ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ದಕ್ಷಿಣ ದಿಕ್ಕಿಗೆ ಹೋದ ವಾನರರು ಸೀತಾನ್ವೇಷಣವನ್ನು ಉಪಕ್ರಮಿಸಿದುದು ಎಂಬ 48ನೆಯ ಸರ್ಗಕ್ಕೆ ಸ್ವಾಗತ. ಸಹತಾರಾದಂಗದಾಭ್ಯಾಂ ತು ಸಹಸಾ ಹನುಮಾನ್ಯಪಿ ಸುಗ್ರೀವೇಣ ಯಥೋದ್ದಿಷ್ಟಂ ತಂ ದೇಶಮುಪಚಕ್ರಮೇ. ಕಪಿಶ್ರೇಷ್ಠನಾದ ಹನುಮಂತನು ತಾರಾ ಮತ್ತು ಅಂಗದರೊಡನೆ ಸುಗ್ರೀವನು ಹೇಳಿದ ರೀತಿಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿದ್ದ ದೇಶಗಳ ಕಡೆಗೆ ಪ್ರಯಾಣ ಹೊರಟನು. ಆ ಎಲ್ಲ ಕಪಿಶ್ರೇಷ್ಠರೊಡನೆ ಬಹಳ ದೂರ ಪ್ರಯಾಣ ಮಾಡಿ ವಿಂಧ್ಯ ಪರ್ವತವನ್ನು ಸೇರಿ ಅಲ್ಲಿದ್ದ ಗುಹೆಗಳಲ್ಲಿಯೂ ಅರಣ್ಯ ಪ್ರದೇಶಗಳಲ್ಲಿಯೂ ಸೀತೆಯನ್ನು ಹುಡುಕಿದರು. ಆ ಎಲ್ಲ ವಾನರರು ಆ ದಿಕ್ಕಿನಲ್ಲಿದ್ದ ಪರ್ವತ ಶಿಖರಗಳನ್ನು, ದುರ್ಗಮವಾದ ನದಿಗಳನ್ನು, ಸರೋವರಗಳನ್ನು, ವಿಪುಲವಾದ ವೃಕ್ಷಗಳಿದ್ದ ತೋಪುಗಳನ್ನು, ವೃಕ್ಷಗಳ ಪೊಟರೆಗಳನ್ನು, ವಿಧ ವಿಧವಾದ ಪರ್ವತಗಳನ್ನು, ಅರಣ್ಯಗಳಲ್ಲಿದ್ದ ವೃಕ್ಷಗಳ ಸಮೂಹಗಳನ್ನು ಹೊಕ್ಕು ಸೀತಾದೇವಿಯನ್ನು ಹುಡುಕಿದರು. ಆದರೆ ಆ ವೀರರಿಗೆ ಅಲ್ಲೆಲ್ಲೂ ಸೀತೆಯು ಕಾಣಲಿಲ್ಲ. ಎದುರಿಸಲು ಅಸಾಧ್ಯರಾದ ಆ ಕಪಿನಾಯಕರು ಅಲ್ಲಲ್ಲಿ ಸಿಕ್ಕುತ್ತಿದ್ದ ನಾನಾ ವಿಧವಾದ ಕಂದ ಮೂಲ ಫಲಗಳನ್ನು ಭಕ್ಷಿಸುತ್ತಾ ಸೀತಾದೇವಿಯನ್ನು ಹುಡುಕುತ್ತಿದ್ದರು. ಅಲ್ಲಲ್ಲಿ ಸ್ವಲ್ಪ ಹೊತ್ತು ತಂಗುತ್ತಿದ್ದರು. ಹೀಗೆಯೇ ಸೀತೆಯನ್ನು ಹುಡುಕುತ್ತಾ ಕಪಿವೀರರು ಒಂದು ಭಯಂಕರವಾದ ಸ್ಥಳಕ್ಕೆ ಹೋದರು. ಗಹನವಾದ ಮತ್ತು ದೊಡ್ಡದಾದ ಗುಹೆಗಳನ್ನು ಹೊಂದಿದ್ದ ಆ ಪ್ರದೇಶವು ಜಲ ಜನರಹಿತವೂ ಶೂನ್ಯವೂ ಗಂಭೀರವೂ ನೋಡಲು ಭಯಂಕರವೂ ಆಗಿದ್ದಿತು. ಆ ಪ್ರದೇಶದಲ್ಲಿ ಸೀತೆಯನ್ನು ಹುಡುಕಲು ವಾನರ ನಾಯಕರಿಗೆ ಬಹಳ ಶ್ರಮವೇ ಆಯಿತು. ಅಂತಹ ಘೋರ ಅರಣ್ಯ ಪ್ರದೇಶದಲ್ಲಿಯೂ ಸೀತೆಯನ್ನು ಹುಡುಕಿ ಅಲ್ಲೆಲ್ಲಿಯೂ ಅವಳನ್ನು ಕಾಣದೆ ನಿರಾಶರಾಗಿ ಹಸಿವಿನಿಂದ ಪೀಡಿತರಾಗಿದ್ದ ವಾನರ ನಾಯಕರು ಆ ದೇಶವನ್ನು ಬಿಟ್ಟು ಪ್ರವೇಶಿಸಲು ಅಸಾಧ್ಯವಾಗಿದ್ದ ಮತ್ತೊಂದು ಪ್ರದೇಶಕ್ಕೆ ಭಯರಹಿತರಾಗಿ ಹೋದರು. ಅಲ್ಲಿಯೂ ವೃಕ್ಷಗಳು ಫಲಪುಷ್ಪರಹಿತಗಳಾಗಿದ್ದವು. ಎಲೆಗಳು ಇರಲಿಲ್ಲ, ಬೋಳು ಬೋಳಾಗಿ ಕಾಣುತ್ತಿದ್ದವು. ಸರೋವರಗಳಲ್ಲಿ ನೀರೇ ಇರಲಿಲ್ಲ. ಗೆಡ್ಡೆ ಗೆಣಸುಗಳು ಸಿಕ್ಕುವುದು ದುಸ್ತರವಾಗಿದ್ದಿತು. ಆ ಪ್ರದೇಶದಲ್ಲಿ ಎಮ್ಮೆಗಳಾಗಲಿ, ಜಿಂಕೆಗಳಾಗಲಿ, ಆನೆಗಳಾಗಲಿ, ಸಿಂಹಗಳಾಗಲಿ, ಪಕ್ಷಿಗಳಾಗಲಿ, ಬೇರೆ ಯಾವ ವನಚರಗಳಾದ ಪ್ರಾಣಿಗಳೇ ಆಗಲಿ ಇರಲಿಲ್ಲ. ಪಕ್ಷಿಗಳಿಂದಲೂ ಪ್ರಾಣಿಗಳಿಂದಲೂ ಆ ಪ್ರದೇಶವು ಶೂನ್ಯವಾಗಿದ್ದಿತು. ಮರಗಳಾಗಲಿ, ಬಳ್ಳಿಗಳಾಗಲಿ, ಪೊದೆಗಳಾಗಲಿ ಯಾವುದೂ ಇರಲಿಲ್ಲ. ನಯವಾದ ಎಲೆಗಳಿರುವ, ಅರಳಿದ ಕಮಲಗಳಿರುವ, ಸುಗಂಧಯುಕ್ತವಾದ ಮತ್ತು ಪ್ರೇಕ್ಷಣೀಯವಾದ ಯಾವ ಸರೋವರಗಳೂ ಇರಲಿಲ್ಲ. ನೀರಿಲ್ಲದ ಆ ಸರೋವರಗಳೆಲ್ಲವೂ ದುಂಬಿಗಳಿಂದಲೂ ರಹಿತವಾಗಿದ್ದವು. ಅತ್ಯಂತ ಕ್ರೋಧಶೀಲನಾಗಿದ್ದ, ನಿಯಮಾನುಷ್ಠಾನ ಸಂಪನ್ನನಾಗಿ ಯಾರಿಂದಲೂ ಎದುರಿಸಲು ಅಸಾಧ್ಯನಾಗಿದ್ದ, ಸತ್ಯನಿಷ್ಠನಾದ, ತಪೋಧನನಾದ, ಮಹಾಭಾಗ್ಯಶಾಲಿಯಾದ ಕಂಡು ಎಂಬ ಹೆಸರಿನ ಮಹರ್ಷಿಯು ಅಂತಹ ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದನು.
ಆ ಮಹರ್ಷಿಯ 16 ವರ್ಷದ ಬಾಲಕನು ಕಾರಣಾಂತರದಿಂದ ಮೃತನಾದನು. ಅದರಿಂದ ಮಹರ್ಷಿಯು ಪರಮ ಕ್ರುದ್ಧನಾಗಿ ತಾನು ವಾಸ ಮಾಡುತ್ತಿದ್ದ ಅರಣ್ಯವನ್ನೇ ಧ್ವಂಸ ಮಾಡಲು ಉದ್ದೇಶಿಸಿ ಅದಕ್ಕೆ ಘೋರವಾದ ಶಾಪವನ್ನಿತ್ತನು. ಮಹಾತ್ಮನಾದ ಕಂಡುವಿನ ಶಾಪದ ಫಲವಾಗಿ ಆ ಮಹಾರಣ್ಯವು ಜಲ ಫಲಾದಿಗಳಿಂದಲೂ ಮೃಗ ಪಕ್ಷಿಗಳಿಂದಲೂ ಶೂನ್ಯವಾಗಿ ಮನುಷ್ಯರ ವಾಸಕ್ಕೂ ಅನರ್ಹವಾಯಿತು. ಸುಗ್ರೀವನಿಂದ ಸೀತಾನ್ವೇಷಣೆಗಾಗಿ ಕಳುಹಿಸಲ್ಪಟ್ಟಿದ್ದ ಹನುಮಂತನೇ ಮೊದಲಾದ ವಾನರರು ಅಂತಹ ಪ್ರದೇಶದಲ್ಲಿಯೂ ಸೀತಾದೇವಿಯನ್ನು ಹುಡುಕಿದರು. ಅರಣ್ಯದ ಎಲ್ಲೆಗಳವರೆಗೂ ಹರಡಿದ್ದ ಪ್ರದೇಶಗಳನ್ನು, ಪರ್ವತಗಳ ಕಂದರಗಳನ್ನು, ನದಿಗಳು ಹುಟ್ಟುವ ಪ್ರದೇಶಗಳನ್ನು ಹೊಕ್ಕು ಏಕಾಗ್ರ ಚಿತ್ತರಾಗಿ ಸೀತೆಗಾಗಿ ಹುಡುಕಿದರು. ಮಹಾತ್ಮನಾದ ಸುಗ್ರೀವನಿಗೆ ಪ್ರಿಯವನ್ನುಂಟು ಮಾಡುವ ಇಚ್ಛೆಯಿಂದಿದ್ದ ಹನುಮಂತನೇ ಮೊದಲಾದ ವಾನರರು ಅಲ್ಲಿಯೂ ಜನಕನ ಮಗಳನ್ನಾಗಲಿ ಅವಳನ್ನು ಅಪಹರಿಸಿಕೊಂಡು ಹೋದ ರಾವಣನನ್ನಾಗಲಿ ಕಾಣಲಿಲ್ಲ. ಅನಂತರ ಬಳ್ಳಿಗಳಿಂದಲೂ ಪೊದೆಗಳಿಂದಲೂ ಮರಗಳಿಂದಲೂ ನಿಬಿಡವಾಗಿದ್ದ ಮತ್ತೊಂದು ಅರಣ್ಯವನ್ನು ಪ್ರವೇಶಿಸಿದ ವಾನರರು ಭಯಂಕರ ಕರ್ಮನಾದ, ದೇವತೆಗಳಿಗೂ ಹೆದರದ ರಾಕ್ಷಸನೊಬ್ಬನನ್ನು ಅಲ್ಲಿ ಕಂಡರು. ಆ ರಾಕ್ಷಸನು ಘೋರ ರೂಪಿಯಾಗಿದ್ದನು, ಪರ್ವತೋಪಮನಾಗಿದ್ದನು. ಅವನನ್ನು ನೋಡಿದೊಡನೆಯೇ ವಾನರ ನಾಯಕರೆಲ್ಲರೂ ಸೊಂಟ ಕಟ್ಟಿ ದೃಢವಾಗಿ ನಿಂತು ಯುದ್ಧ ಸನ್ನದ್ಧರಾದರು. ಮಹಾಬಲಿಷ್ಠನಾಗಿದ್ದ ಆ ರಾಕ್ಷಸನು ವಾನರರನ್ನು ನೋಡಿದೊಡನೆಯೇ ಪರಮ ಕ್ರುದ್ಧನಾಗಿ, ನೀವೆಲ್ಲರೂ ನಾಶವಾಗಿ ಹೋಗುವಿರಿ, ನನ್ನ ಕೈಗೆ ಸಿಕ್ಕುವ ನಿಮ್ಮಲ್ಲಿ ಯಾರೊಬ್ಬರೂ ಉಳಿಯಲಾರಿರಿ ಎಂದು ಘರ್ಜನೆ ಮಾಡುತ್ತಾ ಬಿಗಿಯಾಗಿ ಹಿಡಿದ ಮುಷ್ಟಿಯನ್ನು ಮೇಲೆತ್ತಿಕೊಂಡು ವಾನರರ ಕಡೆಗೆ ಧಾವಿಸಿದನು. ಒಡನೆಯೇ ವಾಲಿಯ ಮಗನಾದ ಅಂಗದನು ಮೇಲೇರಿ ಬರುತ್ತಿದ್ದ ರಾಕ್ಷಸನನ್ನು ರಾವಣನೆಂದೇ ಭಾವಿಸಿ ಅಂಗೈಯಿಂದಲೇ ಅವನನ್ನು ಗಟ್ಟಿಯಾಗಿ ಪ್ರಹರಿಸಿದನು. ಒಡನೆಯೇ ರಾಕ್ಷಸನು ಬಾಯಿಂದ ರಕ್ತವನ್ನು ಕಾರುತ್ತಾ ಇಂದ್ರನ ವಜ್ರಾಯುಧದಿಂದ ತುಂಡರಿಸಲ್ಪಟ್ಟ ಪರ್ವತದಂತೆ ಭೂಮಿಯ ಮೇಲೆ ಬಿದ್ದು ಬಿಟ್ಟನು. ರಾಕ್ಷಸನ ಉಸಿರಾಟವು ನಿಲ್ಲಲಾಗಿ ತಾವು ಸಾಧಿಸಿದ ವಿಜಯದಿಂದ ಉಲ್ಲಸಿತರಾದ ವಾನರರು ಪ್ರಾಯಶಃ ಅಲ್ಲಿದ್ದ ಎಲ್ಲ ಗಿರಿ ಕಂದರಗಳನ್ನು ಹುಡುಕಿದರು. ಅಲ್ಲೆಲ್ಲೂ ಸೀತೆಯನ್ನು ಕಾಣದೆ ಘೋರವಾದ ಮತ್ತು ಪ್ರವೇಶಿಸಲು ಅಸಾಧ್ಯವಾಗಿದ್ದ ಮತ್ತೊಂದು ಕಾಡಿನ ಪ್ರದೇಶಕ್ಕೆ ಹೋದರು. ಅಲ್ಲಿಯೂ ಹುಡುಕಿ ಸೀತೆಯು ಸಿಕ್ಕದಿರಲು ಖಿನ್ನ ಮನಸ್ಕರಾಗಿ ಆ ಪ್ರದೇಶದಿಂದ ಹೊರಬಂದು ಎಲ್ಲರೂ ಒಟ್ಟಾಗಿ ಮರವೊಂದರ ಬುಡದಲ್ಲಿ ಏಕಾಂತದಲ್ಲಿ ದೀನರಾಗಿ ಕುಳಿತರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ 48ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.